ನನ್ನ ಹೆಸರು ಆಫಿಯಾ. ನಾನು ಮಾಂಡವಿ ಶಿಕ್ಷಕಿಯ ಪಾತ್ರವನ್ನು ಮಾಡುತ್ತಿದ್ದೇನೆ.
ನನ್ನ ಹೆಸರು ಬೃಂದಾ. ನಾನು ಸೀನಾ ಸೆಟ್ಟರ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಅಮೃತ. ನಾನು ತುಂಗ ಪಾತ್ರವನ್ನು ಮಾಡುತ್ತಿದ್ದೇನೆ.
ನನ್ನ ಹೆಸರು ಚಂದನ. ನಾನು ಚಂದ್ರಕಾಂತ ಪಾತ್ರವನ್ನು ಮಾಡುತ್ತಿದ್ದೇನೆ.
ನನ್ನ ಹೆಸರು ಮಾನಸ. ನಾನು ಕಿಟ್ಟು ಪಾತ್ರವನ್ನು ಮಾಡುತ್ತಿದ್ದೇನೆ.
ನನ್ನ ಹೆಸರು ವಿಶಾಖ. ನಾನು ಯಶೋಧ ಪಾತ್ರವನ್ನು ಮಾಡುತ್ತಿದ್ದೇನೆ. ನನ್ನ ಹೆಸರು ಪ್ರೀತಿ. ನಾನು ಹಾಲಪ್ಪನ ಪಾತ್ರ ಮಾಡುತ್ತಿದ್ದೇನೆ.
ಇಂದಿನ ಚಟುವಟಿಕೆ ತರಗತಿ ಸೀನಾ ಸೆಟ್ಟರು ನಮ್ಮ ಟೀಚರು. ಬನ್ನಿ ಮಕ್ಕಳ, ನಾನು ಇವತ್ತು ನಿಮಗೆ ಹೊಸ ಟೀಚರನ್ನು ಪರಿಚಯ ಮಾಡಿಸ್ತೀನಿ. ನೋಡಿ, ಇವರೇ ನಿಮ್ಮ ಹೊಸ ಟೀಚರು. ಇವರು ನಿಮಗೆ ಏನೆಲ್ಲ ಕಲಿಸಿಕೊಡುತ್ತಾರೆ ನೋಡಿ.
ಈ ಟೀಚರನ್ನು ನಾನು ಎಲ್ಲೋ ನೋಡಿದ್ದೇನೆ. ಎಲ್ಲಿ ಎಲ್ಲಿ ಎನ್ನುವುದು ನೆನಪಾಗ್ತಿಲ್ಲ.
ಬನ್ನಿ ಬನ್ನಿ ಮಕ್ಕಳ, ಎಲ್ಲರೂ ಹಳ್ಳದ ದಂಡೆ ಹತ್ರ ಹೋಗಿ ಕುಳಿತುಕೊಳ್ಳಿರಿ.
ಹಾ, ನೆನಪಾಯಿತು. ಸಾಮೇರ ಮನೆ ಕೋಣ ಹೊಡೆದು ತರುವ ಸೀನಾ ಸೆಟ್ಟರು ಇವರು. ತಮ್ಮ ಮೂರೆಕರೆ ಜಮೀನಿನಲ್ಲಿ ಸಾಸಿವೆ ಬೆಳೆಯುತ್ತಿದ್ದ ಒಬ್ಬರೇ ರೈತ ಇವರು.
ಬಾ ಮಗ, ಎಂತ ಆರಾಮ? ಅವ್ವ ಅಪ್ಪಯ್ಯ ಚಂದ ಅದಾರ?
ಓ ಸ್ನೇಹಿತರೆ, ಸೀನಾ ಸೆಟ್ಟರು ನನ್ನ ದೂರದ ಸಂಬಂಧಿಕರು.
ಹಂಗಾರೆ ಸೀನಾ ಸೆಟ್ಟರು ನಮ್ಮ ಟೀಚರು.
ಅಯ್ಯೋ, ನಾನ್ ಟೀಚರ್ ಅಲ್ಲ, ನಾನೊಬ್ಬ ಪಡಪೋಷಿ ರೈತ. ನಿಮ್ಮ ಹೆಡ್ ಮೇಡಮ್ಮ ನಿಮ್ಗೆಲ್ಲ ಗದ್ದೆ ಕೆಲಸ ಹೇಳ್ಕೊಡಕ ನಂಗೆ ಕಳ್ಸಿದ್ದಾರೆ.
ಹೌದು ಹೌದು, ಇವರು ನಿಮ್ಮ ಬೇಸಾಯದ ಟೀಚರ್. ಇವರು ಬೇಸಾಯದಲ್ಲಿ ಒಪ್ಪಿಕೊಂಡಿರುವುದು ನಮ್ಮ ಪುಣ್ಯ. ಸರಿ, ನಮ್ಮ ಪುಣ್ಯ. ಸರಿ ಮೇಷ್ಟ್ರೆ, ಈಗ ನೀವು ಪ್ರಾರಂಭಿಸಿ.
ಮೊದಲಿಗೆ ಸಸಿಗಳನ್ನು ಬುಡ ಸಮೇತ ಕೀಳಬೇಕು. ಕಿತ್ತ ನಂತರ ಹಗ್ಗದಿಂದ ಕಟ್ಟಿ ಪಕ್ಕಕ್ಕಿಡಬೇಕು. ಮಕ್ಕಳೇ, ಇವತ್ತಿಗೆ ಇಷ್ಟು ಸಾಕು, ನಾಳೆ ಉಳಿದದ್ದು.
ಸೀನಾ ಸೆಟ್ರೆ, ನಿಮ್ಮ ದಮ್ಮಯ್ಯ, ಇವತ್ತೇ ಪೂರಾ ಕಿತ್ತೇ ಹೋಗೋಣ.
ಸರಿ ಸರಿ. ಅಮ್ಮ, ಹಾವು!
ಹಾವು!
ಹೆದರ್ಬೇಡ ಮಗ, ಏನು ಆಗಲ್ಲ. ಅದು ನೀರಾವು, ವಿಷದ ಹಾವಲ್ಲ. ಒಂದು ಮೀನು ಕಚ್ಚಿದ್ರೆ ಹೆಂಗೋ ಅಷ್ಟೇ. ಅಯ್ಯೋ, ಕೈ, ಕಾಲು.
ಹಾಡು ಹೇಳ್ಕೊಂಡು ಕೆಲಸ ಮಾಡಿ ಮಕ್ಕಳೇ, ಆಗ ಆಯಾಸ ಅನ್ಸಲ್ಲ, ಕೆಲಸ ಮುಗಿಯೋದು ಗೊತ್ತಾಗಲ್ಲ.
ಚಂದ್ರಕಾಂತ, ಶುರು ಮಾಡು.
ಚಂದ್ರಕಾಂತ, ಕೈ ಎಲ್ಲೋಯ್ತು?
ಸಂತೆಗೆ.
ಸಂತೆಯಿಂದ ಏನ್ ತಂದೆ?
ಬಾಳೆಹಣ್ಣು.
ಬಾಳೆಹಣ್ಣು ಏನ್ ಮಾಡ್ದೆ?
ಚಂದನ.
ತಿಂದೆ.
ಸಿಪ್ಪೆ ಏನ್ ಮಾಡ್ದೆ?
ಕದದ ಮೂಲೆಗೆ ಹಾಕ್ದೆ.
ಕದದ ಮೂಲೆ ಏನ್ ಕೊಡ್ತು?
ಚಕ್ಕೆ ಕೊಡ್ತು. ಚಕ್ಕೆ ಏನ್ ಮಾಡ್ದೆ?
ಒಲೆಗಾಕ್ದೆ.
ಒಲೆ ಏನ್ ಕೊಡ್ತು?
ಬೂದಿ ಕೊಡ್ತು.
ಬೂದಿ ಏನ್ ಮಾಡ್ದೆ? ಗೊಬ್ಬರದ ಗುಂಡಿಗೆ ಹಾಕ್ದೆ.
ಗೊಬ್ಬರದ ಗುಂಡಿ ಏನ್ ಕೊಡ್ತು?
ಗೊಬ್ಬರ ಕೊಡ್ತು.
ಗೊಬ್ಬರ ಏನ್ ಮಾಡ್ದೆ?
ಬಾಳೆ ಗಿಡಕ್ಕೆ ಹಾಕ್ದೆ. ಬಾಳೆ ಗಿಡ ಏನ್ ಕೊಡ್ತು?
ಬಾಳೆಹಣ್ಣ್ ಕೊಡ್ತು.
ಬಾಳೆಹಣ್ಣು ಏನ್ ಮಾಡ್ದೆ?
ಗುಳುಂ ಗುಳುಂ ತಿಂದೆ.